ನಮಸ್ತೆ ಬಂಧುಗಳೇ, ಶತ್ರು ನಾಶತಂತ್ರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಮ ಶತ್ರುಗಳು ಯಾವುದೇ ರೀತಿಯಲ್ಲಿ ಆಗಿರಬಹುದು, ಅವರು ನಿಮಗೆ ಬಹಳಷ್ಟು ಕೆಟ್ಟದನ್ನು ಬಯಸು, ನಿಮಗೆ ಬಹಳಷ್ಟು ಕೆಟ್ಟದನ್ನು ಮಾಡಿದರೆ ಈ ತಂತ್ರವನ್ನು ಮಾಡಿ. ಒಳ್ಳೆಯ ವ್ಯಕ್ತಿಗಳ ಮೇಲೆ ಪ್ರಯೋಗ ಮಾಡಿಬಿಡಿ, ಇದು ವರ್ಕೌಟ್ ಆಗಲ್ಲ. ನೋಡಿ, ಈ ತಂತ್ರವನ್ನು ಮಾಡುವಾಗ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಭಾನುವಾರ ದಿನದಂದು ಮಾಡಿ, ಯಾವುದಾದ್ರೂ ಒಂದು ದಿನದಲ್ಲಿ ಈ ಒಂದು ತಂತ್ರಸಾರವನ್ನು ನೀವು ಮಾಡಿ. ಇದನ್ನು ಮಾಡುವಂತಹ ಸಮಯ ಯಾವಾಗಪ್ಪ ಅಂತ ಹೇಳಿದ್ರೆ ಬೆಳಗಿನ ಜಾವ ಅಥವಾ ಸಂಜೆ ಸಮಯದಲ್ಲಿ ಮಾಡೋದು ಉತ್ತಮ. ಒಂದು 6 ಗಂಟೆಯಿಂದ ಹಿಡಿದು 9 ಗಂಟೆ ಒಳಭಾಗದಲ್ಲಿ ಈ ತಂತ್ರಸಾರವನ್ನು ಮಾಡಿ. ನೋಡಿ, ವಿಶೇಷವಾಗಿ ಈ ರೀತಿಯಾದಂಥ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಈ ತಂತ್ರವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಪೂಜೆಯನ್ನು ಸಲ್ಲಿಸಿದಾದಮೇಲೆ ಈ ಒಂದು ವೀಳ್ಯದೆಲೆ ಮೇಲೆ ಈ ಒಂದು ಯಂತ್ರವನ್ನು ಬರಿಬೇಕು. ನೋಡಿ, ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಈ ಒಂದು ಯಂತ್ರ ನೋಡಿ, ಸುತ್ತಲೂ ಮೊದಲು ಸ್ಟಾರ್ ರೀತಿಯಲ್ಲಿ ಬರ್ಕೊಂಡು ಸುತ್ತಲೂ ಓಂ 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 ಅಂತ ಬರೆದ್ಬಿಟ್ಟು ರೀಮ್ ಅನ್ನುವಂಥ ಅಕ್ಷರ ಮಧ್ಯದಲ್ಲಿ ಬರೆದ್ಬಿಟ್ಟು ನಿಮ್ಮ ಶತ್ರುವಿನ ಹೆಸರನ್ನು ಈ ಒಂದು ಜಾಗದಲ್ಲಿ ಬರೆದ್ಬಿಟ್ಟು ಈ ಒಂದು ಜಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರೆದಿದ್ದಾದ ನಂತರ ಈ ಒಂದು ವೀಳ್ಯದೆಲೆಯನ್ನು ನಿಮ್ಮ ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, ಈ ವೀಳ್ಯದೆಲೆಯನ್ನು ನಿಮ್ಮ ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ಈ ಒಂದು ಮಂತ್ರವನ್ನು ಓಂ ಘೋರ ಘೋರ ಶತ್ರುನಾಶ ಸ್ವಾಹ ಅಂತ ಹೇಳಿಬಿಟ್ಟು 108 ಬಾರಿ ಈ ಒಂದು ಮಂತ್ರವನ್ನು ಪಠಿಸಿಬಿಟ್ಟು ಈ ಒಂದು ವೀಳ್ಯದೆಲೆಯನ್ನು ನೀವು ನಿಮ್ಮ ಶತ್ರುಗಳು ಓಡಾಡುವಂತಹ ಜಾಗದಲ್ಲಿ ಅಥವಾ ನಿಮ್ಮ ಶತ್ರುಗಳಿರುವಂತಹ ಜಾಗದಲ್ಲಿ ಇದನ್ನು ಹೋಗುವಂತಹ ದಾರಿಯಲ್ಲಿ ಇದನ್ನು ಬಿಸಾಕಿದ್ರೆ ಅವರು ಸಂಪೂರ್ಣವಾದಂಥ ನಾಶ ಆಗ್ತಾರೆ. ಇದು ಒಳ್ಳೆಯ.